Friends, welcome back to my channel. ನಾನು ನಿಮ್ಮ ಸುಷ್ಮಿತಾ ಪ್ರವೀಣ್. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಏನೆಲ್ಲ ಇರುತ್ತೆ ಅಂದರೆ, ನಾನು ನಿಮಗೆ ನಿನ್ನೆಲ್ಲೇ ಹೇಳಿದೆ, ನಾವು ಶ್ರವಣಬೆಳಗೊಳದಲ್ಲಿ ಜಾತ್ರೆ ನಡೀತಾ ಇದೆ ಅಂತ. ನಾನಿವತ್ತು ಶ್ರವಣಬೆಳಗೊಳದ ಜಾತ್ರೆಗೆ ಹೋಗ್ತಾ ಇದ್ದೀನಿ. ನಾನು ಜಾತ್ರೆಯಲ್ಲಿ ಏನೆಲ್ಲ ಮಾಡ್ತೀನಿ, ಎಲ್ಲೆಲ್ಲಿ ಹೋಗ್ತೀನಿ, ಹಾಗೆ ಏನೆಲ್ಲ ತಗೋತೀನಿ ಅನ್ನುವಂತಹ ಒಂದು ವಿಡಿಯೋ ಆಗಿರುತ್ತೆ. ಈ ವಿಡಿಯೋನ ಕೊನೆಯವರೆಗೂ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಈಗ ಬನ್ನಿ, ನಾನು
ನೋಡಿ ಫ್ರೆಂಡ್ಸ್, ಇದೆ ನಮ್ಮ ಶ್ರವಣಬೆಳಗೊಳ. ಹಾಗೆ ಎದುರುಗಡೆ ಕಾಣ್ತಿರುವಂಥ ಬೆಟ್ಟ ಬಂದು ವಿಂಧ್ಯಗಿರಿ ಬೆಟ್ಟ. ಹಾಗೆ ಕಾರ್ನ ಪಾರ್ಕ್ ಮಾಡಿ ಬರುವಾಗ ನಾವು ಕಲ್ಯಾಣಿ ಹತ್ರ ಹೋಗಿದ್ವಿ. ಕಲ್ಯಾಣಿ ಹತ್ರ ರಾತ್ರಿ ಪೂಜೆ ಇರೋದ್ರಿಂದ ಡೆಕೋರೇಷನ್ನ ಮಾಡ್ತಿರು. ಹಾಗೆ ಕೊಳದಲ್ಲಿ ತುಂಬಾ ಮೀನುಗಳಿದ್ವು. ಹಾಗೆ ಎದುರುಗಡೆ ಕಾಣ್ತಿರುವಂಥ ಬೆಟ್ಟ ಬಂದು ಚಂದ್ರಗಿರಿ ಬೆಟ್ಟ. ಚಂದ್ರಗಿರಿ ಬೆಟ್ಟ ಹಾಗೆ ವಿಂಧ್ಯಗಿರಿ ಬೆಟ್ಟಗಳ ನಡುವೆ ಇರುವಂತಹ ಈ ಕೊಳನ ಬಿಳಿ ಕೊಳ ಅಂತಲೂ ಕರೀತಾರೆ. ಬನ್ನಿ ಫ್ರೆಂಡ್ಸ್, ಈಗ ಜಾತ್ರೆ ನಡೆಯುತ್ತಿರುವಂತಹ ಸ್ಥಳಕ್ಕೆ ಹೋಗೋಣ. ಯಾವ ರೀತಿ ಇದೆ ಜಾತ್ರೆ ಅನ್ನೋದನ್ನ ನೋಡಿ ಎಂಜಾಯ್ನ ಮಾಡಿ. ನಾನೀಗ ಇಲ್ಲಿ ಪಾನಕ ಮತ್ತು ಶರ್ಬತ್ನ ಕೊಡ್ತಿದ್ರು. ಶರ್ಬತ್ನ ಕುಡ್ಕೊಂಡು ನಾನು ಮನೆಗೆ ಹೋದೆ. ಯಾಕೆಂದರೆ ನಮ್ಮ ಪಾಪು ಅಳ್ತಿದ್ದಂತ, ನಮ್ಮ ಪಾಪುಗೆ ಸ್ವಲ್ಪ ಆಟ ಸಾಮಾನ ತಗೊಂಡು ಹೋಗೋಣ ಅಂತ ಹೋದೆ.
ಜಾತ್ರೆ ಅಂದರೆ ಕಡಲೆಪುರಿನೇ ಅಲ್ವಾ? ಕಡಲೆಪುರಿ ಸ್ವೀಟ್ನ ತಗೊಂಡು ನಮ್ಮ ಪಾಪುಗೆ ಆಟ ಸಾಮಾನ ತಗೊಂಡು ಈಗ ನಾವು ಮನೆಗೆ ಹೋಗ್ತಾ ಇದ್ದೀವಿ. ಹಾಗೆ ನಿಮಗೆ ಹೇಳಿದ್ದೆ ನಾನು ವಾಲ್ ಪೇಂಟಿಂಗ್ನ ತೋರಿಸ್ತೀನಿ ಅಂತ. ನಾನು ಮಾಡಿರುವಂತಹ ವಾಲ್ ಪೇಂಟಿಂಗ್ನ ಈಗ ತೋರಿಸ್ತೀನಿ ನಿಮಗೆ. ರಾತ್ರಿ ತೋರಿಸಿದಂಥ ವಾಲ್ ಪೇಂಟಿಂಗ್ನ ನಾನು ಮಾರ್ನಿಂಗ್ ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ಕಾಣಿಸ್ತಿದೆ. ಹಾಗೆ ಇನ್ನೊಂದು ವಾಲ್ ಪೇಂಟಿಂಗು ನೋಡಿ ಇದೆ. ವಾಲ್ ಪೇಂಟಿಂಗು ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ.
ಹಾಯ್ ಫ್ರೆಂಡ್ಸ್, ನಾನು ನಿನ್ನೆ ಜಾತ್ರೆಯಲ್ಲಿ ನಮ್ಮ ಪಾಪುಗೆ ಏನು ತಂದೆ ಅಂತ ತೋರಿಸ್ತೀನಿ. ಈ ಒಂದು ವಿಡಿಯೋದಲ್ಲಿ ನಾನು ಊರಿಂದ ಬೆಂಗಳೂರಿಗೆ ಬರುವಂತಹ ಸ್ವಲ್ಪ ಕ್ಲಿಪ್ಪಿಂಗ್ಸ್ನು ಕೂಡ ಆ್ಯಡ್ ಮಾಡಿರ್ತೀನಿ ನೋಡಿ. ನೋಡಿ ಫ್ರೆಂಡ್ಸ್, ನಮ್ಮ ಪಾಪು ಇಡ್ತಿದ್ದೇನಲ್ಲ, ಆ ಥರ ಒಂದು ಗಿಲ್ಕೆನ ತಂದಿದ್ದೀನಿ. ಎರಡು ಗಾಗಲ್ನ ತಂದಿದ್ದೀನಿ, ಪಾಪುದು ಮಂತ್ಲಿ ಫೋಟೋಶೂಟ್ ಮಾಡೋಣ ಅಂತ. ಈ ಥರ ಒಂದು ಫೋನು ಕೂಡ ತಗೊಬಂದಿದ್ದೀನಿ. ಈ ಥರ ಸಾಂಗ್ ಹಾಕಿದರೆ ನಮ್ಮ ಪಾಪು ನೋಡ್ತಾನೆ ಅಂತ. ಈ ಥರ ಒಂದು ಪಿಕಾಕ್ದು ತಂದಿದ್ದೀವಿ.
ನೋಡಿ ಫ್ರೆಂಡ್ಸ್, ಇದು ನಾವು ಮಾರ್ನಿಂಗು ಊರಿಂದ ಬರುವಂತಹ ಕ್ಲಿಪ್ಪಿಂಗ್ಸು. ಮಾರ್ನಿಂಗ್ ಆಗಿರೋದ್ರಿಂದ ಟಿಫಿನ್ ತಿನ್ನೋಣ ಅಂತ ಇಲ್ಲಿ ನಿಲ್ಲಿಸಿದ್ವಿ. ಇದು ಎಲ್ಲಿ ಬರುತ್ತೆ ಅಂದರೆ ಹಾಸನ್ ಟು ಬೆಂಗಳೂರು ಬರುವಾಗ ನೆಲಮಂಗಲ ನಿಯರು ಈ ಹೋಟೆಲ್ ಸಿಗುತ್ತೆ. ಈ ಹೋಟೆಲ್ ತುಂಬ ಚೆನ್ನಾಗಿತ್ತು, ಗ್ರೀನರಿ ಆಗಿತ್ತು. ಈ ಹೋಟೆಲಲ್ಲಿ ವೆಜ್ ಆ್ಯಂಡ್ ನಾನ್ ವೆಜ್ ಕೂಡ ಇದೆ. ಡಾಬಾ ಕೂಡ ಅವೈಲಬಲ್ ಇದೆ. ನನಗೆ ಈ ಹೋಟೆಲ್ ನೋಡಿ ತುಂಬಾ ಇಷ್ಟ ಆಯಿತು, ಯಾಕಂದರೆ ಬರೀ ಗ್ರೀನರಿ ಆಗಿದೆ. ಹಾಗೆ ನಾವಿಲ್ಲಿ ಕೆಲವೊಂದು ಫೋಟೋಸ್ ಕೂಡ ತಗೊಂಡ್ವಿ. ನಮ್ಮ ಪಾಪು ನಾನು ತುಂಬಾ ಎಂಜಾಯ್ ಮಾಡಿದ್ವಿ. ಹಾಗೆ ಒಂದು ರಿಫ್ರೆಶ್ ಮೂಮೆಂಟು ಸಿಕ್ತು. ಹಾಗೆ ನಾವು ಟಿಫಿನ್ನು ತಿಂದ್ಕೊಂಡು ಮನೆ ಕಡೆ ಬಂದ್ವಿ. ಈಗ ಯಶವಂತಪುರ ಬಂದ್ವಿ. ಇಲ್ಲೂ ಕೂಡ ಗ್ರೀನರಿ ಆಗಿದೆ. ನನಗೆ ಈ ಥರ ಗ್ರೀನರಿ ಆಗಿದ್ರೆ ತುಂಬಾ ಇಷ್ಟ ಆಗುತ್ತೆ.
ಇವತ್ತಿನ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನ ಮಾಡಲು ನನ್ನ ಒಂದು ಚಾನಲನ್ನು ಸಪೋರ್ಟ್ ಮಾಡಿ.